ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. So ಇವತ್ತು ಏನಕ್ಕೆ ವೀಡಿಯೋ ಮಾಡ್ತಿದ್ದೀನಿ ಅಂದರೆ, ಸೊ ಇವಾಗ ನಾನು ಆಲ್ಮೋಸ್ಟ್ ಗೋವಾಗೆ ಆನ್ the way, ಅಂದರೆ ಗೋವಾಗೆ ಹೋಗ್ತಾ ಇದ್ದೀನಿ. ಸೊ ಅದಕ್ಕೆ ನಾನು ಆದಷ್ಟು ಯೂಟ್ಯೂಬ್ ವಿಡಿಯೋನ ಹಾಕೋಣ ಅಂತ ಅಂದ್ಕೊಂಡು ವ್ಲಾಗು, ಅಂದರೆ ಏನಾದ್ರು ಯಾರಿಗಾದ್ರು ಯೂಸ್ ಆಗುತ್ತೆ ಇನ್ಫಾರ್ಮೇಷನ್ನು ಗೋವಾ ಟ್ರಿಪ್ಪು ಪ್ಲ್ಯಾನ್ ಮಾಡೋರಿಗೆ ಅಂತ. ನಮಗೇನೇ ನಾವೇನು ಟ್ರಿಪ್ನ ಮಾಡ್ತೀವಿ ಅದನ್ನು ಈ ವಿಡಿಯೋದಲ್ಲಿ ಅಪ್ಲೋಡ್ ಮಾಡೋಣ ಅಂದ್ಕೊಂಡಿದ್ದೀವಿ. ಸೊ ನಾವು ನಿನ್ನೆನೇ ವೀಡಿಯೋ ಸ್ಟಾರ್ಟ್ ಮಾಡೋಣ ಅನ್ಕೊಂಡೆ, ಯಾಕಂದರೆ ನಾವು ನಿನ್ನೆ ನೈಟೇ ಜರ್ನಿ ಸ್ಟಾರ್ಟ್ ಆಗಿದ್ದು. ಬಟ್ ನಮಗೆ ಅಲ್ಲಿ ಮಾಡೋಕ್ಕಾಗಿಲ್ಲ, ವೀಡಿಯೋಸ್ ಮಾಡ್ಕೊಳಕ್ಕಾಗಿಲ್ಲ. ಯಾಕಂದರೆ ನಾವು ಸು ಈ ಬಸ್ಸು ಹೊರಡೋದು ನಮಗೆ ಸಿಲ್ಕ್ ಬೋರ್ಡಿಂದ ನೈನ್ ಫಾರ್ಟಿ ಫೈವ್ಗೆ ಪಿಕಪ್ ಇತ್ತು. ಬಟ್ ನಮ್ಮದು ತುಂಬ ಲೇಟ್ ಆಯಿತು, ಯಾಕಂದ್ರೆ ತುಂಬ ಟ್ರಾಫಿಕ್ ಇತ್ತು. ಸೊ ನಾವು ಪಿಕಪ್ ಪಾಯಿಂಟಿಗೆ ಹೋಗೋದೇ ತುಂಬ ಲೇಟ್ ಆಗ್ತಿತ್ತು. ಸೊ ಹಂಗಾಗಿ ನನಗೆ ವೀಡಿಯೋ ಮಾಡೋಕ್ಕೆ ಆಗಿರಲಿಲ್ಲ. ಸೊ ಹಂಗಾಗಿ ಇವಾಗ ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ನಾವು ಈ ಬಸ್ಸು ಮೆಜೆಸ್ಟಿಕ್ಕಿಂದ ಬಿಟ್ಟಿದ್ದು ಲೆವೆನ್ ಫಾರ್ಟಿ ಫೈವ್ಗೆ ಬಿಟ್ಟಿದ್ದು. ಸೊ ಇನ್ನು ನಾವಿನ್ನು ಗೋವಾಗೆ ಆನ್ the way ಹೋಗ್ತಾ ಇದ್ದೀವಿ ನೋಡಿ. ಇನ್ನು ಗೋವಾಗೆ ಹೋಗ್ತಾನೇ ಇದ್ದೀವಿ. ಇನ್ನು ಒನ್ ಫಿಫ್ಟಿ ನೈನ್ ಕಿಲೋಮೀಟರ್ ಏನೋ ಐತೆ ಇನ್ನು ಗೋವಾ ನಮಗೆ. ಫುಲ್ ನೈಟೆಲ್ಲ ಒಳ್ಳೆ ನಿದ್ದೆ ಹೊಡೆದ್ಬಿಟ್ಟಿದ್ದೀವಿ. ಸೊ ಇವಾಗ ಅದಕ್ಕೆ ವಿಡಿಯೋ ಸ್ಟಾರ್ಟ್ ಮಾಡಿರೋದು. ಫೇಸ್ ವಾಶ್ ಕೂಡ ಇನ್ನೂ ಮಾಡಿಲ್ಲ ನಾವು, ಇರಲಿ ಅಂತ ವಿಡಿಯೋ ಮಾಡ್ತಾ ಇದ್ದೀವಿ, ಏನಾಗಲ್ಲ ಅಂತ. ನೋಡಿ ತೋರಿಸ್ತೀನಿ ಗೋವಾ ಹೋಗ್ಬೇಕಾದ್ರೆ ಹೆಂಗಿರುತ್ತೆ ಅಂತ ಇಲ್ಲಿ ನೋಡಿ ತೋರಿಸ್ತೀನಿ. ಇವಾಗ ನಮ್ಮ ಬಸ್ನ ಬ್ರೇಕ್ಫಾಸ್ಟಿಗೆ ನಿಲ್ಸವ್ರೆ, ಹಂಗಾಗಿ ಎಲ್ಲರೂ ಬ್ರೇಕ್ಫಾಸ್ಟ್ ಮಾಡ್ತಾ ಇದೀವಿ.
ಊಟ ನಿಲ್ಸಾರೆ.
ಸೊ ನಾನು ಇಡ್ಲಿ, ಸುಷ್ಮಾ ಅವರು ಇಡ್ಲಿ, ವಡ, ಮಧುಕರ್ಗೆ ದೋಸೆ, ಸಾಗರು ಎಂತ ಇದು ಇದು
ದುಬೈ ಬಂದ್,
ಹೇಳೇ ಎಂತದ್ದು, ಮಂಗ್ಳೂರ್ ಬನ್ನು.
ಮಂಗ್ಳೂರ್ ಬಂದ್,
ಇದು ನಾವು ಆಕ್ಚುಲಿ ನಮ್ಮ ಕಡೆ ಏನ್ ಮಾಡಲ್ಲ ಇದನ್ನೆಲ್ಲ ನಾವು ಸ್ಪೆಷಲ್.
ಗೋವಾಕ್ ಬಂದು ಮಂಗ್ಳೂರ್ ಬಂದು ತಿಂತಾ ಇರೋದು.
ಸೊ ನೋಡಿ ಇಷ್ಟು ತಗೊಂಡಿದ್ದೀವಿ, ಇವಾಗ ತಿಂತಾ ಇದೀವಿ. ಸೊ ನಾವು ಬಂದಿರೋ ಬಸ್ ಇದೆ ನೋಡಿ, ಸೀ ಬರ್ಡ್ ಟ್ರಾವೆಲ್ಸ್.
ಗೋವಾಕ್ ಬಂದು
ಇವಾಗ ಫುಲ್ ಬ್ರೇಕ್ಫಾಸ್ಟ್ ಆಯ್ತು. ಸೊ ಇವಾಗ ಮತ್ತೆ ನಮ್ಮ ಜರ್ನಿ ಸ್ಟಾರ್ಟ್ ಆಗಿದೆ ಗೋವಾಗೆ. ಸೊ ನಾವು ಬ್ರೇಕ್ಫಾಸ್ಟ್ ಮಾಡಿ ಹತ್ರ ಟೋಟಲ್ ನಮಗೆ ತ್ರೀ ಫಾರ್ಟಿ ಫೈವ್ ರುಪೀಸ್ ಆಯ್ತು. ಜಸ್ಟ್ ಒಂದು ಮಸಾಲೆ ದೋಸೆ, ಎರಡು ಇಡ್ಲಿ, ಒಂದು ಅದೇ ಬನ್, ಮಂಗ್ಳೂರ್ ಬನ್ ಬರುತ್ತಲ್ಲ ಅದು ಎರಡು, ಒಂದು ಐಸ್ ಕ್ರೀಮ್. ಇದಕ್ಕೆ three forty five rupees bill ಆಯ್ತು. ಸೊ ಪೇ ಮಾಡಿ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಎಗೇನ್ ಗೋವಾ ಸ್ಟಾರ್ಟ್ ಆಗಿದೆ, ಹೋಗ್ತಾ ಇದ್ವಿ. ಸೊ ಇವಾಗ ಆಲ್ಮೋಸ್ಟ್ ಒನ್ ತರ್ಟಿ ಆಗಿದೆ. ಇವಾಗ ನಾವು ಗೋವಾಗ್ ರೀಚ್ ಆದ ಬಸ್ಸಲ್ಲಿ ಬಂದ ತಕ್ಷಣ ಇಲ್ಲಿ ಫುಲ್ ಇಳಿದ ತಕ್ಷಣ ಫುಲ್ ರೆಂಟೆಡ್ ಬೈಕು ಕಾರು ಎಲ್ಲ ಅವರೇ ಕರ್ಕೊಂಡು ಹೋಗ್ತಾರೆ, ಬನ್ನಿ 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 ನಾನ್ ಕೊಡ್ತೀನಿ ನಾನ್ ಕೊಡ್ತೀನಿ ಅಂತ. ಸೊ ಇಲ್ಲಿ ಇವಾಗ ನಾವು ಬೈಕ್ ತಗೊಳ್ಳೋಣ ಅಂತ ಅನ್ಕೊಂಡಿದ್ದು, ಬಟ್ ನಮ್ಮ ಫ್ರೆಂಡ್ಸ್ ನಿನ್ನೆನೆ ಬಂದಿದ್ದಾರೆ, ಸೊ ಅಂದ್ರೆ ಕೊಲೀಗ್ಸು. ಸೊ ಅವರು ಹೇಳಿದ್ರು ಹೆವಿ ಅಂದ್ರೆ ಹೆವಿ ಬಿಸಿಲೈತೆ, ನೀವು ಕಾರ್ನೇ ತಗೊಳ್ಳಿ ಅಂತ. ಸೊ ನಾವು ಹಂಗೆ ಕಾರ್ ತಗೊಂಡಿದೀವಿ. ಮತ್ತೆ ಎಷ್ಟು ಪೇ ಮಾಡಿರೋದು ನಾವು ಕಾರಿಗೆ?
Five thousand six hundred
Five thousand six hundred ಅಲ್ಲಿ two thousand rupees hmm two
ಅದು including refund.
deposit.
thousand rupees again ನಮಗೆ ರೀಫಂಡ್ ಆಗುತ್ತೆ.
deposit.
ಟೋಟಲ್ ನಾವು ಬುಕ್ ಮಾಡಿರೋದು ತ್ರೀ ಡೇಸ್, ಇವತ್ತು ನಾಳೆ ನಾಡಿದ್ದು.
ಸೊ ಇವಾಗ ಇದಕ್ಕೆ ನಾವು ಫೋರ್ ಹಂಡ್ರೆಡ್ ರುಪೀಸ್ ಪೆಟ್ರೋಲ್ ಹಾಕಿಸ್ಕೊತಾ ಇದೀವಿ. ನೋಡೋಣ, ಫುಲ್ ಕೊಡ್ತೀನಿ, ಎಷ್ಟು ಪೇ ಮಾಡಿ ಎಷ್ಟು ಖರ್ಚಾಗುತ್ತೆ ಒಬ್ಬೊಬ್ರು ಪರ್ಸನ್ಗೆ ಅಂತ ಲಾಸ್ಟ್ ಕ್ಯಾಲ್ಕುಲೇಟ್ ಮಾಡಿ ಹೇಳ್ತೀನಿ. ಇಲ್ಲಿ ನಿಮಗೆ ನೀವೇನಾದ್ರೂ ಗೋವಾಗೆ ಬರೋದಿದ್ರೆ ರೆಂಟೆಡ್ ಬೈಕ್ ಅಥವಾ ಕಾರ್ ಅಂದ್ರೆ ಪ್ರೈಸ್ ಬಂದು ಏನಾದರೂ ಬೈಕ್ಗಳು ತಗೊಳ್ಳೋದಿದ್ರೆ ಫೈವ್ ಹಂಡ್ರೆಡ್ ಪರ್ ಡೇ ಅಂತ ಕೊಡ್ತಾರೆ. ಕಾರ್ ಆದ್ರೆ thousand five hundred six hundred ಅಂತ ಹೇಳ್ತಾರೆ. ನೀವು ಅಷ್ಟೆಲ್ಲ ಕೊಡೋಕೆ ಹೋಗ್ಬೇಡಿ, ಸ್ವಲ್ಪ ಬಾರ್ಗಿಂಗ್ ಮಾಡಿ. ಯಾಕಂದ್ರೆ ನಾವು ಅಷ್ಟೇ ಕೊಟ್ಟರೆ ಅವ್ರು ಅಷ್ಟೇ ತಗೊಂತಾರೆ. ಸೊ ನಮಗೂ ಅಷ್ಟೇ ಹೇಳಿದ್ರು. ನಾವು ಅದಕ್ಕೆ ಕಾರಿಗೆ per day thousand hundred something ಏನೋ pay hundred two hundred something pay ಮಾಡ್ತಾ ಇದೀವಿ. ಯಾಕಂದ್ರೆ ಅವ್ರು ಲಾಸ್ಟ್ ನಾವು ತೌಸಂಡಿಗೆ ಕೇಳಿದ್ವಿ, ಅವ್ರು ಕೊಡಲ್ಲ ಅಂದ್ರೆ. ಸೊ ಲಾಸ್ಟಿಗೆ ಇರ್ಲಿ ಅಂತ thousand two hundred per day pay ಮಾಡ್ತಾ ಇದೀವಿ.
ಏನ್ ಮಾಡೋದು?
ಸೊ ಅಲ್ಲಿಗೆ three thousand six hundred. Bike ಆದ್ರೆ five hundred rupees per day. ಮತ್ತೆ ಹೆಲ್ಮೆಟಿಗೆ ಬೇರೆ ಟೂ ಹಂಡ್ರೆಡ್ ಎಕ್ಸ್ಟ್ರಾ ಕೊಡ್ಬೇಕಂತೆ. ಹಂಗಾಗಿ ನಾವು ಸುಮ್ಮನೆ ಅದು ಅಲ್ಲಿಗೆ ಬರುತ್ತೆ ಅಂತ ಆ, ಕಾರೇ ತಗೊಂಡ್ ಬಂದ್ವಿ.
ಓ ಮ್ಯಾಪ್ ಹಾಕಿ ಎಲ್ಲಿಗೆ ಅಂತ ಈಗ ಮ್ಯಾಪು
ಆಲ್ರೆಡಿ ರೆಡಿಯಾಗಿ ಬಂದಿದೀವಿ. ಸೊ ಏನಕ್ಕೆ ಅಂದ್ರೆ ಇವಾಗ ಬೀಚಿಗೆ ಹೋಗ್ತಾ ಇದೀವಿ. ಅದಕ್ಕೂ ಮುಂಚೆ ನಾವು ಮಧ್ಯಾಹ್ನ ಆ, ಊಟ ಮಾಡಿಲ್ಲ. ಸೊ ಹಂಗಾಗಿ ಫಸ್ಟ್ ಊಟ ಮುಗಿಸ್ಕೊಂಡು ನೆಕ್ಸ್ಟ್ ಬೀಚಿಗೆ ಹೋಗ್ತಾ ಇದೀವಿ. ಯಾಕೆ ಇಷ್ಟು ಲೇಟ್ ಆಯ್ತು ಅಂದ್ರೆ ನಮ್ಮ ಬಸ್ ಬಂದಿದ್ದು almost one one thirty two ಆಗಿತ್ತು. ಲೇಟ್ ಆಯ್ತು ಆಕ್ಚುಲಿ. ಟ್ವೆಲ್ಗೆ ಬರಬೇಕಿತ್ತು, ಬಟ್ ಯಾಕೋ ಬಸ್ ಬರೋದು ಲೇಟ್ ಆಯ್ತು. ಅದ್ರ ಜೊತೆಗೆ ನಾವು ಬುಕ್ ಮಾಡಿದಂಥ ಹೋಟೆಲ್ ಸಿಗೋದು ಲೇಟ್ ಲೇಟ್ ಆಯ್ತು. ಯಾಕಂದ್ರೆ ನಮಗೆ ಪ್ರಾಪರ್ ಲೊಕೇಶನ್ನೇ ಸಿಗ್ತಾ ಇಲ್ಲ, ಗೂಗಲ್ ಸರ್ಚ್ ಮಾಡಿದ್ರು ಸಿಗ್ತಾ ಇಲ್ಲ. ಯಾಕಂದ್ರೆ ಅಗೋಡಾದಲ್ಲಿ ಯಾರು ಬುಕ್ ಮಾಡಕ್ ಹೋಗ್ಬೇಡಿ ಪ್ಲೀಸ್. ಬುಕ್ ಮಾಡೋದಿದ್ರೆ ಮೇಕ್ my ಟ್ರಿಪ್ಪಲ್ಲೇ ಬುಕ್ ಮಾಡ್ಕೊಂಡ್ ಬನ್ನಿ. ರೂಮ್ಸ್ ಎಲ್ಲ ಪ್ರಾಪರ್ ಇರ್ಲಿಲ್ಲ, ನಾವು ಬಂದ ನಮಗೂ ಪ್ರಾಪರ್ ಆಗಿ ಸಿಕ್ಲಿಲ್ಲ ಹೋಟೆಲ್ ಬುಕ್ ಮಾಡಿದ್ದು. ಸೊ ಹಂಗಾಗಿ ನಾನು ನಿಮ್ಗೂ ಕೂಡ ಹೇಳ್ತಾ ಇದ್ದೀನಿ, ಮೇಕ್ my ಟ್ರಿಪ್ನ ಯೂಸ್ ಮಾಡ್ಕೊಂಡು ಬುಕ್ ಮಾಡಿ. ಸೊ ಇವಾಗ ಇಲ್ಲಿ ಊಟ ಮಾಡಕ್ಕೆ ಆರ್ಡರ್ ಮಾಡಿ ಕೂತಿದ್ವಿ. ನೆಕ್ಸ್ಟ್ ಊಟ ಆದ್ಮೇಲೆ ಬೀಚ್ ಹತ್ರ ಹೋಗ್ತೀವಿ. ಸೊ ಅದನ್ನ ಕೂಡ ನಾನು ನಿಮ್ಗೆ ತೋರಿಸ್ತೀನಿ. ಎಲ್ರಿಗೂ ಗೊತ್ತು ಗೋವಾದಲ್ಲಿ ಆಲ್ಕೋಹಾಲ್ ಫುಲ್ ಫೇಮಸ್ ಇರುತ್ತೆ ಅಂತ. ಸೊ ನೋಡಿ ಇಲ್ಲಿ ಆಲ್ ಅಬೌಟ್ ಆಲ್ಕೋಹಾಲ್ ಅಂತ. ಅಂದ್ರೆ ಇದು ಆಲ್ಕೋಹಾಲ್ ಇದಲ್ಲ, ಲೈಕ್ ಸೇಲ್ ಮಾಡೋದಲ್ಲ. ವರ್ಲ್ಡ್ಸ್ ಅಲ್ಲಿ ಆಲ್ಕೋಹಾಲ್ ಮ್ಯೂಸಿಯಂ, ಮ್ಯೂಸಿಯಂ ಅಂದ್ರೆ ಎಲ್ಲಾ ಕಡೆ ತರದ್ದು ಡ್ರಿಂಕ್ಸ್ ಇರುತ್ತೆ.
ಸೊಳ್ಳೆ ಸೊಳ್ಳೆ ಫೋಟೋ ಚೆನ್ನಾಗ್ ಬರ್ತಲ್ವಾ? ಮಲ್ಗಿಬೋದು ಪಾಪ. ಇಲ್ಲಿ ಚೆನ್ನಾಗಿಲ್ಲ ಬಿಡಿ ಪ್ಲೇಸ್.
ಇವಾಗ ನೋಡ್ತಿದ್ರಲ್ಲ, ಇದು ಆಲ್ಮೋಸ್ಟ್ ಗೋವಾ ಸಿಟಿ ಒಳಗಡೆನೆ ಹೋಗ್ತಾ ಇರೋದು ನಾವು. ನೋಡಿ ಫುಲ್ ಎಲ್ಲೇ ನೋಡಿದ್ರು ನಿಮ್ಗೆ alcohol shop, dry fruit shop, ಅದೇ ತರ ಶಾಪ್ ಜಾಸ್ತಿ ಇರೋದು. ನೋಡಿ ಹೆಂಗಿದೆ ನೋಡಿ ಗೋವಾ ಸಿಟಿ ಹಿಂಗೆ ಇರೋದು. ಯಾರ್ಯಾರು ಬಂದಿಲ್ಲ ಎಲ್ಲ ಗೋವಾ ಇಲ್ಲೇ ನೋಡ್ಕೊಳ್ಳಿ ಅಷ್ಟೇ.
ಚರ್ಚ್ ರೈಟ್ ನೋಡಿ ಬೆಕ್ಕದಾಗಿದೆ ನೋಡು.
ಇಲ್ಲ ಇಲ್ಲಿ ಚರ್ಚ್,
ಹಂಗಲ್ಲ ಸ್ಟ್ರೈಟ್ ಐಡಿ ಇಲ್ಲಿ ರೈಟಿಗೆ ಬರುತ್ತೆ, ಈಗ ರೈಟಿಗೆ ಬರುತ್ತೆ ನಮ್ಗೆ.
ಇಲ್ಲಿ ನೋಡಿ ಇಲ್ಲಿ
ಅಲ್ಲೇ ಇಡಿ ಚೆನ್ನಾಗ್ ಬರುತ್ತೆ.
ಚರ್ಚ್. ಇದು ಕರೆಕ್ಟ್ ಆಗಿ ರೋಡ್ ಮಧ್ಯದಲ್ಲೇ ಐತೆ. ಇಲ್ಲಿ ಮೇ ಬಿ ಗಣ್ ಗಡಿಯಾರ ಇರ್ಬೋದು ಮೇಲ್ಗಡೆ ಅನ್ಸುತ್ತೆ. ಇಲ್ಲ ಅಲ್ಲ. ನಾನ್ ನಿಮ್ಗೆ ಎಲ್ರಿಗೂ ತೋರಿಸ್ತಾ ಇದ್ದೀನಿ ಇವಾಗ. ಫುಲ್ ಬೀಚ್ ಒಳಗಡೆ ಬಂದು ಫುಲ್ ನೋಡಿ, ನಂಗೆ ನಡಿಯಕ್ಕೆ ಆಗ್ತಾ ಇಲ್ಲ, ಯಾಕಂದ್ರೆ ಬೂಟ್ ಹಾಕ್ಬಿಟ್ಟಿದ್ದೀನಿ. ಫುಲ್ ಮಳ್ಳು ಮಳ್ಳು ಮಳ್ಳು, ಸ್ಟಿಲ್ ನಡೀತಾ ಇದೀವಿ. ನೋಡಿ ಹೆಂಗಿದೆ ನೋಡಿ ಗೋವಾ. ವಾವ್, ಸಖತ್ತಾಗೈತೆ ನೋಡಿ. ನೋಡಿ ಗೋವಾ night life. ಇದು ಯಾವ ಬೀಚ್ ಅಂತ ಗೆಸ್ ಮಾಡಿ ನೋಡೋಣ.
ನೋಡಿ ಲೈಟ್ night life ಹೆಂಗಿದೆ ನೋಡಿ ಗೋವಾದಲ್ಲಿ, ಮಸ್ತ್ ಆಗಿದೆ. ಫುಲ್ ಸಾಂಗ್, ಫುಲ್ ವೈಬ್. ಇಲ್ಲಿ ನೋಡಿ Baga beach, I love Baga beach ಅಂತ ಅಲ್ಲಿದೆ ನೋಡಿ. ಹಂಡ್ರೆಡ್ ಅನ್ಸುತ್ತೆ ಒಂದಕ್ಕೆ ಹಿಂಗ್ ಹಾಕ್ಸಕ್ಕೆ.
ಎಷ್ಟಕ್ಕೆ ಎಣೆಯಕ್ಕೆ?
ಹಂಡ್ರೆಡ್ ರುಪೀಸ್ ಗೈಸ್ ಒಂದು ಹಾಕಕ್ಕೆ. ನೋಡಿ ಅವ್ರು ಹಿಡ್ಕೊಂಡು ಕೂತ್ಕೊ ಹಾಕ್ತವ್ರೆ ಇವಾಗ ತಲೆಗೆ.
ನಾನು ಕುತ್ಕೊಂಡಿದ್ದೀನಿ.
ಏನಿಲ್ಲ, ನಾವು ಮೂರೆಣೆ ಎಣಿತೀವಲ್ಲ ಹಂಗೆ ಎಣಿತಾವ್ರ ಅಷ್ಟೇ, ದಾರ ಜೊತೆಗೆ ಸೇರಿಸ್ಕೊಂಡು ಎಣಿತಾವ್ರೆ.